ಸತ್ಸಂಗ ಅತಿ ದುರ್ಲಭ ಅಂತ ಹೇಳ್ಯಾರ. ಮೂರು ಲೋಕದಾಗೂ ಕೂಡ ಇಂಥ ಸಿಗುಂಗಿಲ್ಲ. ಅಂಥದ್ದು ನಮಗೆ ಸಿಗ್ತಾದೆ ಅಂದಮೇಲೆ ನಾವು ಎಂಥ ಭಾಗ್ಯವಂತರು, ಬಹಳ ಭಾಗ್ಯವಂತರು. ಗುರುಗಳ ಕೃಪಾದೃಷ್ಟಿ ನಮ್ಮ ಮೇಲೆ ಬಿತ್ತಂದ್ರೆ ನಾವು ಪಾವನ ಆಗ್ತೀವಿ, ಪವಿತ್ರ ಆಗ್ತೀವಿ. ಮಹಾತ್ಮರು ಜ್ಞಾನಿಗಳು ಕೃಪಾದೃಷ್ಟಿಯಿಂದ ನಮ್ಮನ್ನು ನೋಡಿದ್ರೆ ಆಗ್ತೈತೆ. ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟೆ ಕೂಡಿ ಕೆಲ ಜೀವರನ್ನ ದೇವರನ್ನಾಗಿ ಮಾಡುವ ಆಚ ಅಂತ ಹೇಳ್ಯಾರ. ಮಹಾತ್ಮರು, ಜ್ಞಾನಿಗಳು, ಸತ್ಪುರುಷರು, ಸಿದ್ಧಪುರುಷರು ನಮ್ಮನ್ನು ಕೃಪಾದೃಷ್ಟಿಯಿಂದ ನೋಡಿದ್ರೆ ಸಾಕಂತ. ನಮ್ಮನ್ನ ಬರೀ ನೋಡಿದ್ರೆ ಸಾಕು, ಕೃಪಾದೃಷ್ಟಿಯಿಂದ ನೋಡಿದ್ರೆ ನಮ್ಮಲ್ಲಿರುವ ದೋಷ ಎಲ್ಲ ಹೋಗ್ಬಿಡ್ತಾವೆ, ಪಾಪ ಎಲ್ಲ ಹೋಗ್ಬಿಡ್ತದೆ, ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳೆಲ್ಲ ಕ್ಷೀಣ ಆಗ್ತಾವೆ, ನಾವು ಪವಿತ್ರರಾಗ್ತೇವೆ ನೋಟ ಮಾತ್ರದಿಂದ. ಮಹಾತ್ಮರು ನೋಡಿದ್ರೆ ಸಾಕಂತ. ಮಾತನಾಡಿ ಅಂದ್ರೆ ಈಗ ಉಪದೇಶ ಮಾಡ್ತಾರಲ್ಲ ಹೆಂಗೆ, ನೋಟದಿಂದನೂ ಉದ್ಧಾರ ಮಾಡ್ತಾರೆ. ಮತ್ತು ಮಾತನಾಡಿ ಅಂದ್ರೆ ಉಪದೇಶ ಮಾಡಿ. ಈಗ ಕೇಳಕತ್ತಿರಲ್ಲ, ಧರ್ಮದ ಬಗ್ಗೆ, ಪುಣ್ಯದ ಬಗ್ಗೆ, ಸ್ವರ್ಗಾದಿ ಲೋಕಗಳ ಬಗ್ಗೆ, ಎಲ್ಲದರ ಬಗ್ಗೆ ಕೇಳಾಕತ್ತೀರಿ. ನರಕ ಅಂದ್ರೆ ಏನು, ಸ್ವರ್ಗ ಅಂದ್ರೆ ಏನು ಅನ್ನುವುದನ್ನು ಎಲ್ಲ ದಿಕ್ಕಿನಿಂದ ಕೇಳ್ಕೊಂಡು ಬ್ರಹ್ಮ ಸ್ವರೂಪವನ್ನು ಯಥಾರ್ಥವಾಗಿ ತಿಳ್ಕೊಂಡು ಧನ್ಯರಾಗಬೇಕನ್ನೋ ಇಚ್ಛೆಯಿಂದ ನಾವಿಲ್ಲಿ ಬಂದಿರ್ತೇವೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪದ ರಾಶಿ ನಾಶ ಆಗ್ತದೆ, ನಾವು ಪವಿತ್ರ ಆಗ್ತೀವಿ, ಪರಿಶುದ್ಧರಾಗ್ತೀವಿ, ಭಗವಂತನ ಸಾಕ್ಷಾತ್ಕಾರಕ್ಕೆ ಸಾಧನ ಆಗ್ತದೆ ಇದು. ಆದ್ದರಿಂದ ಇಂಥ ಸತ್ಸಂಗ ಸಿಗುವುದು ದುರ್ಲಭ ಅಂತ ತ್ರಿಜಗತಿ ಅಂತ ಹೇಳೋರು. ಮಾತನಾಡಿ. ಇನ್ನು ಮುಟ್ಟೆ ಕೂಡೆ, ಮುಟ್ಟೆ ಅಂದ್ರೆ ನೀವು ಪಾದಕ್ಕೆ ನಮಸ್ಕಾರ ಮಾಡ್ತಾರಲ್ಲ, ಪಾದಕ್ಕೆ ನಮಸ್ಕಾರ ಮಾಡ್ತಾರೆ ಅಥವಾ ಕೈ ಮುಗಿದು ನಮಸ್ಕಾರ ಮಾಡ್ತೀವಿ, ನಮ್ಮ ಮಾಡ್ತಾರೆ. ಮಹಾತ್ಮರ ಆಶೀರ್ವಾದ ನಿಮ್ಗೆ ಆಗ್ತದೆ. ಆಶೀರ್ವಾದದಿಂದಲೂ ನಿಮಗೆ ಉದ್ಧಾರ ಆಗ್ತಾರೆ, ನೀವು ಧನ್ಯರಾಗ್ತೀರಿ. ಪವಿತ್ರವಾದಂಥ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ತೀರಿ. ಈ ಮನುಷ್ಯ ಜನ್ಮ ಶ್ರೇಷ್ಠ. ಈ ಶ್ರೇಷ್ಠವಾದ ಜನ್ಮ ಸಾರ್ಥಕವಾಗಬೇಕಾದರೆ ಮಹಾತ್ಮರ ದರ್ಶನ ಮಾಡಬೇಕು. ಶ್ರೇಷ್ಠವಾಗಬೇಕಾದ್ರೆ ನಾವೆಲ್ಲ ನಮ್ಮ ದೋಷ ಎಲ್ಲ ಕಳ್ಕೊಂಡು ನಾವು ಶುದ್ಧರಾಗಬೇಕಾದ್ರೆ ಮಹಾತ್ಮರ ದರ್ಶನ ಮಾಡಿಕೊಡ್ರಿ, ಜ್ಞಾನಿಗಳ ದರ್ಶನ ಮಾಡಿಕೊಡ್ರಿ, ಸೇವಾ ಮಾಡ್ರಿ. ಅವ್ರ ಕೃಪೆಗೆ ಪಾತ್ರ ಆದಂತಾದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದೆ, ನಿಮ್ಮ ಜನ್ಮವೇ ಪವಿತ್ರವಾಗ್ಬರ್ತದೆ. ಆದ್ದರಿಂದ ಈ ಸತ್ಸಂಗ ಸಿಗುವುದು ದುರ್ಲಭ ಅಂತೇಳಿ ಭಾಳ ಸುಂದರವಾಗಿ ಹೇಳ್ಯಾರ. ಸಮಯ ಭಾಳವಾಗಿದೆ. ಇಂಥ ಸತ್ಸಂಗಾದಿಗಳ ಮೂಲಕವಾಗಿ ಯಥಾರ್ಥ ಜ್ಞಾನ ಮಾಡಿಕೊಂಡು ಗುರುಗಳ ಕೃಪಾದ್ವಾರ ನಿತ್ಯ ಸುಖವನ್ನು ಪಡ್ಕೊಂಡು ಧನ್ಯರಾಗ್ರಿ, ಕೃತಾರ್ಥರಾಗ್ರಿ ಅಂತ ಸದ್ಬುದ್ಧಿಯನ್ನು ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ ಅಂತೇಳಿ ಇವತ್ತಿನ ಪ್ರವಚನ. ಓಂ ತತ್ಸತ್. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.